ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಸಮುದ್ರ ತೀರದಲ್ಲಿ ಶ್ರೀರಾಮನ ಪ್ರಾಯೋಪವೇಶ, ಸಮುದ್ರರಾಜನು ಬಾರದಿರಲು ಕುಪಿತನಾಗಿ ಸಮುದ್ರನ ಮೇಲೆ ಬಾಣಪ್ರಯೋಗ ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತತಸ್ಸಾಗರ ವೇಲಾಯಾಂ ದರ್ಭಾನಾಸ್ತೀರ್ಯ ರಾಘವಃ ಅಂಜಲಿಂ ಪ್ರಾನ್ಮುಖಂ ಕೃತ್ವಾ ಪ್ರತಿಶಿಷ್ಯೆ ಮಹೋದಧಿಂ. ಬಳಿಕ ಶ್ರೀರಾಮನು ಸಮುದ್ರ ತೀರದಲ್ಲಿ ದರ್ಭೆಯನ್ನು ಹಾಸಿ ಸಮುದ್ರಕ್ಕೆ ನಮಸ್ಕರಿಸಿ ಅದಕ್ಕೆ ಎದುರಾಗಿ ಮಲಗಿದನು. ಆ ಸಮಯದಲ್ಲಿ ಶತ್ರುಸೂದನನಾದ ಶ್ರೀರಾಮನು ಸರ್ಪದ ಶರೀರದಂತೆ ಸುಕೋಮಲವಾಗಿದ್ದ, ಹಿಂದೆ ಸುವರ್ಣಮಯವಾದ ಆಭರಣಗಳಿಂದ ಅಲಂಕರಿಸಲ್ಪಡುತ್ತಿದ್ದ ತನ್ನ ಬಲ ತೋಳನ್ನು ತಲೆದಿಂಬನ್ನಾಗಿ ಮಾಡಿಕೊಂಡಿದ್ದನು. ಅಯೋಧ್ಯೆಯಲ್ಲಿದ್ದಾಗ ಮಣಿಗಳಿಂದಲೂ ಸುವರ್ಣದಿಂದಲೂ ನಿರ್ಮಿಸಲ್ಪಟ್ಟಿದ್ದ ಕೇಯೂರಗಳಿಂದಲೂ ಶ್ರೇಷ್ಠವಾದ ಮುತ್ತುಗಳ ಆಭರಣಗಳಿಂದಲೂ ಭೂಷಿತವಾಗಿದ್ದ ಭುಜಗಳಿಂದ ಕೂಡಿದ್ದ ಶ್ರೇಷ್ಠರಾದ ನಾರಿಯರಿಂದ ಸ್ಪರ್ಶಿಸಲ್ಪಡುತ್ತಿದ್ದ ಬಲ ತೋಳನ್ನು ತಲೆದಿಂಬನ್ನಾಗಿ ಮಾಡಿಕೊಂಡು ಮಲಗಿದ್ದನು. ಹಿಂದೆ ಅರಮನೆಯಲ್ಲಿದ್ದಾಗ ಆ ಬಲ ತೋಳನ್ನು ವರನಾರಿಯರು ಚಂದನ, ಅಗುರು ಇವೇ ಮುಂತಾದ ಸುಗಂಧ ದ್ರವ್ಯಗಳನ್ನು ಪೂಸಿ ಅಲಂಕರಿಸುತ್ತಿದ್ದರು. ಬಾಲ ಸೂರ್ಯನಂತೆ ಪ್ರಕಾಶಮಾನವಾಗಿದ್ದ ರಕ್ತ ಚಂದನದಿಂದ ಆ ಬಲತೋಳು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಅರಮನೆಯಲ್ಲಿದ್ದಾಗ ಚಂದನ ಚರ್ಚಿತವಾದ ಆ ತೋಳು ಸೀತೆಯೊಡನೆ ಮಲಗಿದ್ದ ಸಮಯದಲ್ಲಿ ಅವಳ ಕತ್ತಿನ ಸುತ್ತಲೂ ಶೋಭಿಸುತ್ತಿದ್ದಿತು. ಶ್ವೇತವರ್ಣದ ಹಂಸತೂಲಿಕಾ ತಲ್ಪದ ಮೇಲೆ ಕಂಗೊಳಿಸುತ್ತಿದ್ದ ಆ ದಿವ್ಯ ಬಾಹುವು ಗಂಗೆಯ ನೀರಿನಲ್ಲಿ ವಾಸಮಾಡುತ್ತಿರುವ ತಕ್ಷಕನ ಎಣ್ಣೆಗೆಂಪಿನ ಶರೀರದಂತೆಯೇ ಪ್ರಕಾಶಿಸುತ್ತಿದ್ದಿತು. ನೇಗಿಲಿನಂತೆ ಸುದೀರ್ಘವಾಗಿದ್ದ ಆ ಬಾಹುವು ಯುದ್ಧದಲ್ಲಿ ಶತ್ರುಗಳ ಶೋಕವನ್ನು ಹೆಚ್ಚಿಸುತ್ತಿದ್ದಿತು. ಸುಹೃದರಿಗೆ ಸಂತೋಷವನ್ನು ಉಂಟು ಮಾಡುವುದಾಗಿದ್ದಿತು. ಸಾಗರಾಂತವಾದ ಭೂಮಂಡಲದ ರಕ್ಷಣೆಯು ಆ ದೀರ್ಘವಾದ ಬಾಹುವನ್ನೇ ಆಶ್ರಯಿಸಿದ್ದಿತು. ಇಂತಹ ಬಲತೋಳನ್ನು ತಲೆದಿಂಬಾಗಿಟ್ಟುಕೊಂಡು ಶ್ರೀರಾಮನು ಮಲಗಿದನು. ಪುನಃ ಪುನಃ ಬಿಲ್ಲಿನ ನಾಣನ್ನು ಸೆಳೆಯುತ್ತಿದ್ದ ಕಾರಣ ಜಡ್ಡುಗಟ್ಟಿದ್ದ ದೊಡ್ಡ ಪರಿಘಾಯುಧಕ್ಕೆ ಸಮಾನವಾಗಿಯೂ ಸುದೃಢವಾಗಿಯೂ ಬಲಿಷ್ಠವಾಗಿಯೂ ಇದ್ದ ಸಾವಿರಾರು ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ದ ಸುದೀರ್ಘವಾದ ಬಲತೋಳನ್ನು ತಲೆದಿಂಬನ್ನಾಗಿ ಮಾಡಿಕೊಂಡು ಶ್ರೀರಾಮನು ಮಲಗಿದನು. ಅದ್ಯಮೇ ಮರಣಂ ವಾಥ ತರಣಂ ಸಾಗರಸ್ಯವ. ಈಗ ನಾನು ಸಮುದ್ರವನ್ನಾದರೂ ದಾಟುವಂತಾಗಬೇಕು ಅಥವಾ ಮರಣವನ್ನಾದರೂ ಅಪ್ಪಬೇಕು. ಹೀಗೆ ಶ್ರೀರಾಮನು ದೃಢ ಸಂಕಲ್ಪ ಮಾಡಿ ಮೌನಿಯಾಗಿ ಮಾತು ಮತ್ತು ಶರೀರಗಳನ್ನು ಸಂಯಮದಲ್ಲಿರಿಸಿ ವಿಧಿವತ್ತಾಗಿ ಸಮುದ್ರಕ್ಕೆ ಅಭಿಮುಖವಾಗಿ ಮಲಗಿದನು. ಹೀಗೆ ಶ್ರೀರಾಮನು ದರ್ಬೆಯ ಹಾಸಿಗೆಯಲ್ಲಿ ನಿಯಮಪೂರ್ವಕವಾಗಿ ಅಪ್ ಅಪ್ರಮತ್ತನಾಗಿ ಉಪ ಉಪವೇಶ ವ್ರತವನ್ನು ಆಚರಿಸುತ್ತಿದ್ದಂತೆಯೇ ಮೂರು ರಾತ್ರಿಗಳು ಕಳೆದು ಹೋದವು. ನೀತಿಜ್ಞನಾದ ಧರ್ಮವತ್ಸರನಾದ ಶ್ರೀರಾಮನು ಮೂರು ರಾತ್ರಿಗಳವರೆಗೆ ಸತ್ಯಾಗ್ರಹದಲ್ಲಿದ್ದು ನದಿ ನದಗಳ ಪತಿಯಾದ ಸಮುದ್ರ ರಾಜನನ್ನು ಉಪಾಸನೆ ಮಾಡಿದನು. ಹೀಗೆ ಶ್ರೀರಾಮನು ಯಥಾಯೋಗ್ಯವಾಗಿ ಪೂಜಿಸಿದರೂ, ವಿನೀತ ಭಾವದಿಂದ ಪ್ರಾರ್ಥಿಸಿಕೊಂಡರೂ ಮಂದ ಬುದ್ಧಿಯವನಾದ ಸಮುದ್ರ ರಾಜನು ತನ್ನ ಸ್ವರೂಪವನ್ನು ತೋರಿಸಿಕೊಳ್ಳಲಿಲ್ಲ. ಕೆಂಪಾದ ಕಡೆಗಣ್ಣುಗಳಿಂದ ಕೂಡಿದ್ದ ಶ್ರೀರಾಮನು ಸಮುದ್ರ ರಾಜನ ವಿಷಯದಲ್ಲಿ ಅತ್ಯಂತ ಕ್ರುದ್ಧನಾಗಿ ಸಮೀಪದಲ್ಲಿಯೇ ಇದ್ದ ಶುಭ ಲಕ್ಷಣ ಸಂಪನ್ನನಾದ ಲಕ್ಷ್ಮಣನಿಗೆ ಹೇಳಿದನು, ಸಮುದ್ರ ರಾಜನಿಗೆ ಅತಿ ಗರ್ವವಿದೆ. ಈ ಕಾರಣದಿಂದಲೇ ಅವನು ಪ್ರಾರ್ಥಿಸಿಕೊಂಡರು ತಾನೇ ತಾನಾಗಿ ನನ್ನ ಬಳಿಗೆ ಬರುತ್ತಿಲ್ಲ. ಪ್ರಶಮಶ್ಚ ಕ್ಷಮಾ ಚೈವ ಆರ್ಜವಂ ಪ್ರಿಯವಾದಿತಃ ಅಸಾಮರ್ಥ್ಯಂ ಫಲಂತ್ಯೇತೆ ನಿರ್ಗುಣೇಶು ಸತಾಂ ಗುಣಾಃ. ಶಾಂತಿ, ಕ್ಷಮೆ, ಸರಳತೆ, ಸವಿ ಮಾತು ಇವು ಸತ್ಪುರುಷರ ಲಕ್ಷಣಗಳಾಗಿವೆ. ಈ ಗುಣಗಳನ್ನು ಗುಣಹೀನರಲ್ಲಿ ಪ್ರಯೋಗಿಸಿದರೆ ಅವನ್ನು ಪ್ರಯೋಗಿಸಿದ ಸತ್ಪುರುಷರು ಅಸಮರ್ಥರೆಂಬ ಭಾವನೆಯುಂಟಾಗುತ್ತದೆ. ಆತ್ಮ ಪ್ರಶಂಸಿನಂ ದುಷ್ಟಂ ದೃಷ್ಟಂ ವಿಪರಿಧಾವಕಂ ಸರ್ವತ್ರೋತ್ಸೃ ಸರ್ವತ್ರೋ ಸರ್ವತ್ರೋತ್ಸೃಷ್ಟ ದಂಡಂಚ ಲೋಕ ಸತ್ಕುರುತೇ ನರಂ. ಆತ್ಮ ಪ್ರಶಂಸೆ ಮಾಡಿಕೊಳ್ಳುವವನನ್ನು, ದುಷ್ಟನನ್ನು, ನಾಚಿಕೆಗೆಟ್ಟವನನ್ನು, ತನ್ನನ್ನು ಹೊಗಳಿಕೊಳ್ಳುತ್ತಾ ಸರ್ವತ್ರ ಸಂಚರಿಸುವವನನ್ನು, ದುಷ್ಟರು ಶಿಷ್ಟರು ಎಂಬ ತಾರತಮ್ಯವೇ ಇಲ್ಲದೆ ಎಲ್ಲರ ಮೇಲೂ ದಂಡ ಪ್ರಯೋಗ ಮಾಡುವವನನ್ನು ಜನರು ಸತ್ಕರಿಸುತ್ತಾರೆ. ನಸಾಂನ ಶಕ್ಯತೆ ಕೀರ್ತಿರ್ ನಸಾಂನ ಶಕ್ಯತೆ ಯಶಃ ಪ್ರಾಪ್ತಂ ಲಕ್ಷ್ಮಣ ಲೋಕೇಸ್ಮಿನ್ ಜಯೋ ವಾ ರಣಮೂರ್ಧನಿ. ಲಕ್ಷ್ಮಣ, ಈ ಲೋಕದಲ್ಲಿ ಸಾಮೋಪಾಯದಿಂದ ಕೀರ್ತಿಯಾಗಲಿ ಯಶಸ್ಸಾಗಲಿ ಲಭಿಸುವುದಿಲ್ಲ ಮತ್ತು ಸಾಮೋಪಾಯದಿಂದ ರಣರಂಗದಲ್ಲಿ ವಿಜಯವೂ ಲಭಿಸುವುದಿಲ್ಲ. ಆದುದರಿಂದ ನಾನು ಈಗಲೇ ಈ ಸಮುದ್ರವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೇನೆ. ನನ್ನ ಬಾಣಗಳಿಂದ ತುಂಡು ತುಂಡುಗಳಾಗಿ ಕತ್ತರಿಸಲ್ಪಡುವ ಮೊಸಳೆ ಮೀನುಗಳು ನೀರಿನ ಮೇಲೆ ತೇಲಿ ಬಂದು ಈ ಜಲಚರ ಪ್ರಾಣಿಗಳ ದೇಹಗಳಿಂದಲೇ ಆಚ್ಛಾದಿತವಾಗುವ ಈ ಸಮುದ್ರವನ್ನು ಈ ಕ್ಷಣದಲ್ಲಿಯೇ ನೀನು ಕಾಣದಿರುವೆ. ಸರ್ಪಗಳ ಹೆಡೆಗಳು ಚಿನ್ನ ಭಿನ್ನವಾಗುವುದನ್ನು, ಮೀನುಗಳ ಮಹಾಶರೀರಗಳು ಭಿನ್ನವಾಗುವುದನ್ನು, ನೀರಾನೆಗಳ ಸೊಂಡಿಲುಗಳು ಚಿನ್ನ ಭಿನ್ನವಾಗುವುದನ್ನು ಈಗಲೇ ನೀನು ಕಾಣದಿರುವೆ. ಶಂಖಗಳ ಕಪ್ಪೆ ಚಿಪ್ಪುಗಳ ಸಮುದಾಯದಿಂದ ಕೂಡಿರುವ ಮೀನುಗಳಿಂದಲೂ ಮೊಸಳೆಗಳಿಂದಲೂ ತುಂಬಿರುವ ಈ ಸಮುದ್ರವನ್ನು ಮಹಾಯುದ್ಧದ ಮೂಲಕವಾಗಿ ಒಣಗಿಸಿಬಿಡುತ್ತೇನೆ. ಕ್ಷಮಯಾಹಿ ಸಮಾಯುಕ್ತಂ ಮಾಮಯಂ ಮಾಮಯಂ ಮಕರಾಲಯ ಅಸಮರ್ಥಂ ವಿಜಾನಾತೆ ಧಿಕ್ ಕ್ಷಮಾಮೀದೃಶೇ ಜನೆ. ಮೊಸಳೆಗಳಿಗೆ ನಿವಾಸ ಸ್ಥಾನವಾದ ಈ ಸಮುದ್ರನು ಕ್ಷಮಾಗುಣದಿಂದ ಸಂಪನ್ನನಾಗಿರುವ ನನ್ನನ್ನು ಅಸಮರ್ಥನೆಂದು ಭಾವಿಸಿದ್ದಾನೆ. ಇಂತಹ ಮೂರ್ಖರ ವಿಷಯದಲ್ಲಿ ತೋರುವ ಈ ನನ್ನ ಕ್ಷಮೆಗೆ ಧಿಕ್ಕಾರವಿರಲಿ. ಲಕ್ಷ್ಮಣ, ನಾನೀಗ ಸಾಮನೀತಿಯನ್ನು ಆಶ್ರಯಿಸಿರುವುದರಿಂದ ಸಮುದ್ರನು ಸಶರೀರನಾಗಿ ಸಶರೀರನಾಗಿ ಬಂದು ನನಗೆ ಕಾಣಿಸಿಕೊಳ್ಳುತ್ತಿಲ್ಲ. ನನ್ನ ಬಿಲ್ಲನ್ನು, ವಿಷಸರ್ಪಗಳಂತಿರುವ ಬಾಣಗಳನ್ನು ಈಗಲೇ ತೆಗೆದುಕೊಂಡು ಬಾ.
ಬಾಣಗಳಿಂದ ಈ ಸಮುದ್ರವನ್ನೇ ಸಂಪೂರ್ಣವಾಗಿ ಬತ್ತಿಸಿಬಿಡುತ್ತೇನೆ. ವಾನರರು ಕಾಲ್ನಡಿಗೆಯಲ್ಲಿಯೇ ಇದನ್ನು ದಾಟಿಕೊಂಡು ಹೋಗಲಿ. ಸಮುದ್ರನನ್ನು ಕ್ಷೋಭೆಗೊಳ್ಳದವನೆಂದು ಹೇಳುತ್ತಾರೆ. ಆದರೂ ಕ್ರುದ್ಧನಾದ ನಾನಿಂದು ಇವನನ್ನು ಕ್ಷೋಭೆಗೊಳಿಸುತ್ತೇನೆ, ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೇನೆ. ಸಾವಿರಾರು ಅಲೆಗಳಿಂದ ಕೂಡಿರುವ ಈ ಸಮುದ್ರನಿಗೆ ತೀರ ಪ್ರದೇಶಗಳಲ್ಲಿ ಮರ್ಯಾದೆ ಇದೆ. ನಾನಿಂದು ನನ್ನ ಬಾಣಗಳಿಂದ ವರುಣನಿಗೆ ಆಲಯವಾಗಿರುವ ಈ ಸಮುದ್ರನನ್ನು ಮರ್ಯಾದಾ ರಹಿತನನ್ನಾಗಿ ಮಾಡಿಬಿಡುವೆನು. ಮಹಾ ಮಹಾ ದಾನವರಿಂದ ಸಮಾಕುಲವಾಗಿರುವ ಈ ಸಮುದ್ರವನ್ನು ಅಲ್ಲೋಲ ಕಲ್ಲೋಲಗೊಳಿಸಿಬಿಡುತ್ತೇನೆ. ಹೀಗೆ ಹೇಳುತ್ತಾ ಎದುರಿಸಲು ಅಸಾಧ್ಯನಾದ ವೀರನಾದ ಶ್ರೀರಾಮನು ಧನುಸ್ಸನ್ನೆತ್ತಿಕೊಂಡನು. ಕೋಪದಿಂದ ಅವನ ಕಣ್ಣುಗಳು ಸುಡು ಸುಡು ಸುತ್ತುತ್ತಿದ್ದವು. ಆ ಸಮಯದಲ್ಲವನು ಪ್ರಳಯ ಕಾಲದ ಅಗ್ನಿಯಂತೆಯೇ ಪ್ರಜ್ವಲಿಸುತ್ತಿದ್ದನು. ಶ್ರೀರಾಮನು ತನ್ನ ಕೈಲಿದ್ದ ಘೋರವಾದ ಧನುಸ್ಸನ್ನು ಬಗ್ಗಿಸಿ ಅದರಲ್ಲಿ ಬಾಣದ ಹೂಡುವಿಕೆಯಿಂದ ಜಗತ್ತನ್ನೇ ಭಯಪಡಿಸುತ್ತಾ ಇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸುವಂತೆ ಭಯಂಕರವಾದ ಬಾಣಗಳನ್ನು ಪ್ರಯೋಗಿಸತೊಡಗಿದನು. ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಮಹಾವೇಗಶಾಲಿಗಳಾದ ಶ್ರೇಷ್ಠವಾದ ಶ್ರೀರಾಮನ ಆ ಬಾಣಗಳು ಭಯಗೊಂಡ ಸರ್ಪಗಳಿಂದ ಕೂಡಿದ ಸಮುದ್ರವನ್ನು ಹೊಕ್ಕವು. ಮತ್ಸ್ಯ ಮತ್ತು ಮಕರಗಳಿಂದ ಕೂಡಿದ ಸಮುದ್ರದ ನೀರಿನ ವೇಗವು ಅತ್ಯಂತ ಭಯಂಕರವಾದ ರೀತಿಯಲ್ಲಿದ್ದಿತು. ಹಾಗೆಯೇ ಬಿರುಗಾಳಿಯು ಶಬ್ದ ಮಾಡುತ್ತಾ ಬಹಳ ಭಯಂಕರವಾಗಿ ಬೀಸುತ್ತಿದ್ದಿತು. ಆ ಸಮಯದಲ್ಲಿ ಸಮುದ್ರವು ದೊಡ್ಡ ದೊಡ್ಡ ಅಲೆಗಳಿಂದ ತುಂಬಿ ಹೋಗಿದ್ದಿತು. ಶಂಖಗಳಿಂದಲೂ ಕಪ್ಪೆ ಚಿಪ್ಪುಗಳಿಂದಲೂ ಸಮಾವೃತವಾಗಿದ್ದಿತು. ಆ ಮಹಾಸಮುದ್ರದ ಅಲೆಗಳು ಧೂಮದಿಂದ ಕೂಡಿ ಗರಗರನೆ ಸುತ್ತುತ್ತಿದ್ದವು. ದೇದೀಪ್ಯಮಾನವಾದ ಮುಖಗಳಿಂದಲೂ ಮತ್ತು ಕಣ್ಣುಗಳಿಂದಲೂ ಕೂಡಿದ್ದ ಸಮುದ್ರದಲ್ಲಿದ್ದ ಸರ್ಪಗಳು ಮತ್ತು ಪಾತಾಳ ತಲವಾ ಪಾತಾಳ ತಲವಾಸಿಗಳಾದ ದಾನವರು ವ್ಯಾಕುಲಗೊಂಡರು. ನದಿಗಳಿಗೆ ಒಡೆಯನಾದ ಸಮುದ್ರನ ಮೀನು ಮೊಸಳೆಗಳಿಂದ ಕೂಡಿದ ಸ ವಿಂಧ್ಯ ಮತ್ತು ಮಂದರ ಪರ್ವತಕ್ಕೆ ಸಮಾನವಾದ ಅಲೆಗಳು ಸಾವಿರಾರು ಸಂಖ್ಯೆಯಲ್ಲಿ ಸತತವಾಗಿ ಮೇಲೆದ್ದು ಬರುತ್ತಿದ್ದವು. ಸಮುದ್ರದಲ್ಲಿದ್ದ ಅಲೆಗಳ ಸಮೂಹಗಳು ಗರಗರನೆ ತಿರುಗುತ್ತಿದ್ದವು. ಸರ್ಪಗಳು ಮತ್ತು ರಾಕ್ಷಸರು ಭ್ರಾಂತರಾದರು. ದೊಡ್ಡ ದೊಡ್ಡ ಮೊಸಳೆಗಳು ಮೇಲಕ್ಕೆ ಎಸೆಯಲ್ಪಡುತ್ತಿದ್ದವು. ಸಮುದ್ರವು ಭೋರ್ಗರೆಯುವ ಶಬ್ದದಿಂದ ಕೂಡಿದ್ದಿತು. ಬಳಿಕ ಶ್ರೀರಾಮನು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಅನುಪಮವಾದ ಮತ್ತು ವೇಗಶಾಲಿಯಾದ ತನ್ನ ಧನುಸ್ಸಿನ ನಾಣನ್ನು ಪುನಃ ಸೆಳೆಯತೊಡಗಿದನು. ಅದನ್ನು ನೋಡಿ ಸುಮಿತ್ರೆಯ ಮಗನಾದ ಲಕ್ಷ್ಮಣನು ಒಡನೆಯೇ ಹಾರಿ ಶ್ರೀರಾಮನ ಬಳಿಗೆ ಹೋಗಿ, ಬೇಡಣ್ಣ, ಪುನಃ ಬಾಣಪ್ರಯೋಗ ಮಾಡಬೇಡ ಎಂದು ಹೇಳುತ್ತಾ ಆತನ ಧನುಸ್ಸನ್ನು ಹಿಡಿದುಕೊಂಡನು. ಏತದ್ವಿನಾಪಿ ಹೃದಧೇ ಸ್ತವಾಧ್ಯ ಸಂಪತ್ಸ್ಯತೆ ವೀರ ತಮಸ್ಯ ಕಾರ್ಯಂ ಭವದ್ವಿಧಾ ಕೋಪವಶಂ ಯನಾಂತಿ ದೀರ್ಘಂ ಭವಾನ್ ಪ್ರಸ್ ದೀರ್ಘಂ ಭವಾನ್ ಪಶ್ಯತು ಸಾಧುವೃತ್ತಂ. ಅಣ್ಣ, ವೀರಶ್ರೇಷ್ಠನಾದ ನಿನ್ನ ಕಾರ್ಯವು ಸಮುದ್ರವನ್ನು ಶೋಷಿಸದೆಯೇ ಪೂರ್ಣವಾಗುತ್ತದೆ. ನಿನ್ನಂತಹವರು ಯಾವಾಗಲೂ ಕೋಪಕ್ಕೆ ವಶರಾಗುವುದಿಲ್ಲ. ದೀರ್ಘದೃಷ್ಟಿಯಿಂದ ಬೇರೆ ಯಾವುದಾದರೂ ಒಳ್ಳೆಯ ಮಾರ್ಗವನ್ನು ಯೋಚಿಸು.
ಆ ಸಮಯದಲ್ಲಿ ಅಂತರಿಕ್ಷದಲ್ಲಿ ಅದೃಶ್ಯ ರೂಪದಲ್ಲಿದ್ದ ಮಹರ್ಷಿಗಳು ಮತ್ತು ದೇವರ್ಷಿಗಳು, ನಿಶ್ಚಯವಾಗಿಯೂ ಇದು ಅತ್ಯಂತ ಕಷ್ಟದ ವಿಷಯವಾಗಿದೆ, ಈ ಸಮುದ್ರನನ್ನು ಶೋಷಿಸುವುದು ಬೇಡ ಎಂದು ಗಟ್ಟಿಯಾಗಿ ಹೇಳುತ್ತಾ ಹಾಹಾಕಾರಗಳನ್ನು ಮಾಡುತ್ತಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.